ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಜಾಮೀನು ಪಡೆದು ಹೊರಬಂದಿರುವ ದರ್ಶನ್ ಘಟನೆಗೆ ಕಾರಣವಾದ ಪವಿತ್ರ ಗೌಡಳ ಸಹವಾಸದಿಂದ ದೂರ ಉಳಿದ್ರ ಅನ್ನೋ ಪ್ರಶ್ನೆ ಶುರುವಾಗಿದೆ. ಜಾಮೀನು ಸಿಕ್ಕ ಬಳಿಕ ಪತ್ನಿ ಮನೆಗೆ ತೆರಳಿ ಅಲ್ಲಿಂದ ನೇರವಾಗಿ ಮೈಸೂರಿನ ತಮ್ಮ ಫಾರ್ಮ್ ಹೌಸ್ ಸೇರಿದ್ದಾರೆ ದರ್ಶನ್. ಈ ನಡುವೆ ಪವಿತ್ರ ಅವರನ್ನ ಭೇಟಿಯಾಗದೆ ಕುಟುಂಬಸ್ಥರು ಹಾಗೂ ಆಪ್ತರ ಜೊತೆ ಕಾಲವನ್ನ ಕಳೆಯುತ್ತಿದ್ದಾರೆ. ಅಲ್ಲದೆ ಫಾರ್ಮ್ ಹೌಸ್ಗೂ ಯಾರೂ ಬರದಂತೆ ಮನವಿ ಮಾಡಿದ್ದಾರೆ. ಹೀಗಾಗಿ ಪವಿತ್ರಾಳಿಂದ ದಾಸ ಅಂತರ ಕಾಯ್ದುಕೊಳ್ತಿದ್ದಾನ ಅನ್ನೋ ಚರ್ಚೆ ಶುರುವಾಗಿದೆ. ಆದರೆ ಪವಿತ್ರ ಹಾಗೂ ಆಕೆಯ ತಾಯಿ ದರ್ಶನ್ ಹೆಸರಲ್ಲಿ ಅರ್ಚನೆ ಮಾಡಿಸಿದರು. ಚಿನ್ನದ ಅಂಗಡಿ ಮಾಲೀಕರಿಗೆ ಮಹಿಳೆಯಿಂದ ವಂಚನೆಯಾದ ಪ್ರಕರಣ ಸಂಬಂಧ ಇವತ್ತು ಮಾಜಿ ಸಚಿವ Varthur Prakash ವಿಚಾರಣೆಗೆ ಹಾಜರಾಗಲಿದ್ದಾರೆ. ಬೆಂಗಳೂರಿನ ಕಮರ್ಷಿಯಲ್ ಸ್ಟ್ರೀಟ್ ಪೊಲೀಸರಿಂದ Varthur Prakash ವಿಚಾರಣೆ ನಡೆಯಲಿದೆ. ಶ್ವೇತಾ ಎಂಬ ಮಹಿಳೆ Varthur Prakash ಹೆಸರೇಳಿ 2.5 ಕೋಟಿ ರೂಪಾಯಿ ಚಿನ್ನವನ್ನ ವರ್ತಕರ ಬಳಿ ಪಡೆದಿದ್ರು. ತನಗೂ ವ್ಯವಹಾರಕ್ಕೂ ಯಾವುದೇ ಸಂಬಂಧ ಇಲ್ಲ ಅಂತ Varthur Prakash ಈಗಾಗಲೇ ಹೇಳಿದ್ದಾರೆ. ಒಂದಲ್ಲ ಎರಡಲ್ಲ, ಬರೋಬ್ಬರಿ 15 ವರ್ಷಗಳಿಂದ ತಲೆಮರೆಸಿಕೊಂಡಿದ್ದ ಆಸಾಮಿಯನ್ನ ಉಡುಪಿ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಕೇರಳದ ತ್ರಿಶೂರು ಜಿಲ್ಲೆಯ ಚಾಲಕುಡಿಯ ದಯಾನಂದ ಬಂಧಿತ ಆರೋಪಿ. ನವೆಂಬರ್ 18, 2009ರಂದು ಉಡುಪಿ ಇಂದ್ರಾಳಿ ರೈಲ್ವೆ ನಿಲ್ದಾಣದ ಬಳಿ ಅಕ್ರಮವಾಗಿ ಗೋವಾ ಮದ್ಯ ಸಾಗಾಟವನ್ನ ಮಾಡ್ತಿದ್ದಾಗ ಸಿಕ್ಕಿ ಹಾಕಿಕೊಂಡಿದ್ದ ಈತ ಬಳಿಕ ಜಾಮೀನು ಪಡೆದು ವಿಚಾರಣೆಗೆ ಹಾಜರಾಗದೆ ತಲೆಮರೆಸಿಕೊಂಡಿದ್ದ. ಇದೀಗ ಬಂಧಿಸಿದ್ದು ಡಿಸೆಂಬರ್ 30ರವರೆಗೆ ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸಲಾಗಿದೆ. ರೈಲಿನಲ್ಲಿ ಪ್ರಯಾಣಿಕರೊಬ್ಬರ ಬ್ಯಾಗ್ ಕತ್ತರಿಸಿ 40 ಗ್ರಾಂ ಚಿನ್ನಾಭರಣ ದೋಚಿದ ಘಟನೆ ದಾದರ್ ಸೆಂಟ್ರಲ್ ಚಾಲುಕ್ಯ ಎಕ್ಸ್ಪ್ರೆಸ್ ಟ್ರೈನಿನಲ್ಲಿ ನಡೆದಿದೆ. ಕಿತ್ತೂರು ತಾಲೂಕು ಎಂಕೆ ಹುಬ್ಬಳ್ಳಿ ನಿವಾಸಿ ಬರಧನ್ ಎಂಬುವವರಿಗೆ ಸೇರಿದಂತಹ ಒಡವೆ ಕದಿಯಲಾಗಿದೆ. ಬರಧನ್ ಅವರು ಪತ್ನಿಯೊಂದಿಗೆ ಮಧುರೈಯಿಂದ ಧಾರವಾಡಕ್ಕೆ ಬರ್ತಾ ಇದ್ರು. ಚಿನ್ನಾಭರಣವಿದ್ದ ಬ್ಯಾಗ್ ಅನ್ನ ತಲೆ ಬಳಿ ಇಟ್ಕೊಂಡು ಮಲಗಿದ್ರು. ದಂಪತಿ ನಿದ್ರೆಗೆ ಜಾರಿದಾಗ ಬ್ಯಾಗ್ ಕತ್ತರಿಸಿದ ಖದೀಮರು 2.40 ಲಕ್ಷ ಮೌಲ್ಯದ 40 ಗ್ರಾಂ ಚಿನ್ನಾಭರಣ ದೋಚಿ ಎಸ್ಕೇಪ್ ಆಗಿದ್ದಾರೆ. ಬೀದರ್ ಜಿಲ್ಲೆಯ ನಿರ್ಣಾ ಗ್ರಾಮ ಪಂಚಾಯತ್ನಲ್ಲಿ ಅವ್ಯವಹಾರ ನಡೆದ ಆರೋಪ ಕೇಳಿಬಂದರೂ ಪಿಡಿಒ ವಿರುದ್ಧ ಕ್ರಮಕ್ಕೆ ಅಧಿಕಾರಿಗಳು ಹಿಂದೇಟು ಹಾಕ್ತಿದ್ದಾರೆ ಅನ್ನುವಂಥ ಆರೋಪ ಎದುರಾಗಿದೆ. 50 ಲಕ್ಷ ಅನುದಾನದಲ್ಲಿ ಪಿಡಿಒ ಅಶ್ವಿನಿ ಅಕ್ರಮ ಎಸಗಿದ್ದಾರೆ ಅಂತ ತನಿಖೆಯನ್ನು ನಡೆಸಿ ಜಿಲ್ಲಾ ಪಂಚಾಯಿತಿ ಸಿಇಒಗೆ ವರದಿಯನ್ನು ಸಲ್ಲಿಸಿತ್ತು. ವರದಿ ಆಧರಿಸಿ ಜಿಲ್ಲಾ ಪಂಚಾಯತ್ ಸಿಇಒ ಗಿರೀಶ್ ಬದೋಲೆ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸುವಂತೆ ಚಿಟಗುಪ್ಪ ಇಒಗೆ ಸೂಚನೆ ಕೊಟ್ಟಿದ್ರು. ಆದರೂ ತಾಲೂಕು ಪಂಚಾಯಿತಿ ಅಧಿಕಾರಿಗಳು ಕೇಸ್ ದಾಖಲಿಸಲು ಹಿಂದೇಟು ಹಾಕ್ತಿರೋದು ಸಂಶಯಕ್ಕೆ ಎಡೆ ಮಾಡಿಕೊಟ್ಟಿದೆ. ರಾಮನಗರ ಜಿಲ್ಲೆಯ ಮಾಗಡಿಯ ಕುದೂರು ಟೌನ್ ಮಹಾತ್ಮ ನಗರದ ಮನೆಯೊಂದರಲ್ಲಿ ನಡೆದಿದ್ದಂತಹ ಕಳ್ಳತನ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ 3 ಆರೋಪಿಗಳನ್ನು ಅರೆಸ್ಟ್ ಮಾಡಲಾಗಿದೆ. ಬಂಧಿತರಿಂದ 16 ಲಕ್ಷ ನಗದು ಹಾಗೂ 2 ದ್ವಿಚಕ್ರ ವಾಹನಗಳನ್ನು ವಶಪಡಿಸಿಕೊಳ್ಳಲಾಗಿದೆ.
ಯಾದಗಿರಿ ಜಿಲ್ಲೆಯಾದ್ಯಂತ ರಸ್ತೆ ಅಪಘಾತ ಪ್ರಕರಣಗಳು ಹೆಚ್ಚಾಗ್ತಾ ಇದ್ದು, ಇದರಿಂದ ಯಾದಗಿರಿ ಜಿಲ್ಲಾ ಪೊಲೀಸ್ ಅಲರ್ಟ್ ಆಗಿದೆ. ಇನ್ಶೂರೆನ್ಸ್, ಲೈಸೆನ್ಸ್ ಹಾಗೂ ಹೆಲ್ಮೆಟ್ ಹಾಕದ ವಾಹನ ಸವಾರರಿಗೆ ಟ್ರಾಫಿಕ್ ಪೊಲೀಸರು ಜಾಗೃತಿಯನ್ನ ಮೂಡಿಸಿದರು. ಲೈಸೆನ್ಸ್ ಇಲ್ಲದವರಿಗೆ ಖಡಕ್ ಎಚ್ಚರಿಕೆ ಕೊಟ್ಟು ತಮ್ಮ ಠಾಣೆಗೆ ಕರೆತಂದು ಸ್ಥಳದಲ್ಲೇ ಲೈಸೆನ್ಸ್ ಮಾಡಿಸುವ ಕಾರ್ಯ ಮಾಡಲಾಯಿತು. ಸುಮಾರು 100ಕ್ಕೂ ಬೈಕ್ ಮಾಲೀಕರಿಗೆ ಏಕಕಾಲದಲ್ಲಿ ವಿಮೆ ಮಾಡಿಸಿದರು. ಜೊತೆಗೆ ವಾಹನ ಸವಾರರು ಟ್ರಾಫಿಕ್ ನಿಯಮಗಳನ್ನು ಪಾಲಿಸಬೇಕು, ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಬೇಕು. ಸಿಪಿಐ ಸುನಿಲ್ ಮೂಲಿಮನಿ ಈ ರೀತಿ ಒಂದು ಜಾಗೃತಿ ಮೂಡಿಸಿದರು.